ಇಲ್ಲಿಯವರೆಗೆ ನಮ್ಮ ನಡುವೆ ಸುಳ್ಳಿಗೆ ಜಾಗವೇ ಇಲ್ಲ ಎಂದು ಅಭಿನವ್ ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಉತ್ತರಿಸಿದನು. ಇಬ್ಬರು ಒಬ್ಬರನ್ನೊಬ್ಬರು ಕಣ್ಣಲ್ಲೇ ನೋಡುತ್ತಿದ್ದರು. ಹೇಳಲಾಗದ ಕೇಳಲಾಗದ ಸಾಕಷ್ಟು ವಿಷಯಗಳಿದ್ದವು. ಕೇವಲ ಕಣ್ಣುಗಳ ಮೂಲಕ ಅವರು ಒಬ್ಬರಿಗೊಬ್ಬರು ಮಾತುಗಳನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು ಮತ್ತು ಅರ್ಥ ಮಾಡಿಸುತ್ತಿದ್ದರು. ಒಬ್ಬ ಸೇವಕಿ ಬಂದು ಬಾಗಿಲು ತಟ್ಟಿದಳು. ಆಗ ಅದಿತಿ ದೂರವಾಗಲು ಪ್ರಾರಂಭಿಸಿದಳು. ಆದರೆ ಅಭಿನವ್ ಅವಳನ್ನು ದೂರವಾಗಲು ಬಿಡಲಿಲ್ಲ ಮತ್ತು ಅವಳನ್ನು ತನ್ನ ಎದೆಗೆ ಬಿಗಿದುಕೊಂಡನು. ಸ್ವಲ್ಪ ಸಮಯದ ನಂತರ ಇಬ್ಬರು ಉಪಹಾರಕ್ಕಾಗಿ ಕೆಳಗೆ ಬಂದರು. ಅಲ್ಲಿ ರೋಹಿಣಿ, ಮನೀಷಾ ಮತ್ತು ಹರ್ಷ ಮೂವರು ಈಗಾಗಲೇ ತಮ್ಮ ತಮ್ಮ ಕುರ್ಚಿಗಳಲ್ಲಿ ಕುಳಿತಿದ್ದರು. ಮುಂದುವರಿದ ಭಾಗ. ಅದಿತಿ ಕೂಡ ಅಭಿನವ್ನೊಂದಿಗೆ ಕುರ್ಚಿಯ ಮೇಲೆ ಕುಳಿತುಕೊಂಡಳು. ರಮಾ ಆಂಟಿ ಎಲ್ಲರಿಗೂ ಉಪಹಾರ ಬಡಿಸಿದರು. ಮನೀಷಾ ಮತ್ತು ರೋಹಿಣಿ ಇಬ್ಬರು ಅದಿತಿಯನ್ನು ಆಗಾಗ್ಗೆ ದಿಟ್ಟಿಸುತ್ತಿದ್ದರು. ಅದಿತಿ ಕೂಡ ಅವರ ದೃಷ್ಟಿ ತನ್ನ ಮೇಲೆ ಬಿದ್ದಾಗಲೆಲ್ಲ ಅಭಿನವನತ್ತ ನೋಡುತ್ತಿದ್ದಳು ಮತ್ತು ಅಭಿನವನ ಪ್ರೀತಿಯ ದೃಷ್ಟಿ ತನ್ನ ಮೇಲೆ ಬಿದ್ದಾಗಲೆಲ್ಲ ಅವಳ ಎಲ್ಲ ಚಿಂತೆಗಳು ದೂರವಾಗುತ್ತಿದ್ದವು. ಉಪಹಾರ ಮುಗಿದ ನಂತರ ರಮಾ ಆಂಟಿ ಕಡಲೆ ಹಿಟ್ಟಿನ ಲಡ್ಡುಗಳನ್ನು ತಂದು ಮೇಜಿನ ಮೇಲೆ ಇಟ್ಟರು ಮತ್ತು ನಂತರ ಎಲ್ಲರ ತಟ್ಟೆಗೂ ಬಡಿಸಿದರು. ಇಂದು ನಿಮ್ಮ ಸೊಸೆ ಮೊದಲ ಅಡುಗೆ ಸಂಪ್ರದಾಯದಲ್ಲಿ ಈ ಕಡಲೆ ಹಿಟ್ಟಿನ ಲಡ್ಡುಗಳನ್ನು ಮಾಡಿದ್ದಾರೆ, ತಿಂದು ಹೇಗಿದೆ ಹೇಳಿ ಎಂದು ಅಭಿನವ್ ಕೇಳಿದಾಗ ರೋಹಿಣಿಯವರು ನಕಲಿ ನಗು ಬೀರುತ್ತಾ ಆ ಲಡ್ಡುವನ್ನು ತೆಗೆದುಕೊಂಡರು. ಆದರೆ ಒಳಗೆ ಅವರ ಮನಸ್ಸು ಆ ಲಡ್ಡುವಿನಲ್ಲಿ ವಿಷ ತುಂಬಿ ಅದಿತಿಗೆ ತಿನ್ನಿಸಬೇಕೆಂದಿತು. ಮನಸ್ಸಿಲ್ಲದಿದ್ದರೂ ಅವರು ಆ ಇಡೀ ಲಡ್ಡುವನ್ನು ತಿಂದು ಅಲ್ಲಿಂದ ಏಳಲು ಹೋದರು. ಆದರೆ ಅಭಿನವ್ ಅವರನ್ನು ತಡೆದು, ಏನಿದು ಅಮ್ಮ, ನೀವು ಈ ಮನೆಯ ಸಂಪ್ರದಾಯಗಳನ್ನು ಮರೆತಂತೆ ಕಾಣುತ್ತದೆ ಎಂದನು. ಅಂದರೆ ಎಂದು ರೋಹಿಣಿಯವರು ಆಶ್ಚರ್ಯದಿಂದ ಕೇಳಿದರು. ಅದಿತಿಗೆ ಮೊದಲ ಅಡುಗೆಯ ಕಾಣಿಕೆ ಕೊಡಲು ನೀವು ಮರೆತಿದ್ದೀರಿ ಎಂದು ಅಭಿನವ್ ಹೇಳಿದನು. ಆಗ ರೋಹಿಣಿಯವರು ಅದಿತಿಯ ಕಡೆಗೆ ಬಂದು ತನ್ನ ಕೈಯಲ್ಲಿದ್ದ ಚಿನ್ನದ ಬಳೆಗಳನ್ನು ತೆಗೆದು ಅವಳಿಗೆ ಹಾಕಲು ಶುರು ಮಾಡಿದರು. ಆದರೆ ಅಭಿನವ್ ಅವರ ಕೈ ಹಿಡಿದು, ನನ್ನ ಹೆಂಡತಿಗೆ ಇಷ್ಟು ಅಗ್ಗದ ಮತ್ತು ಸಾಮಾನ್ಯ ವಸ್ತುಗಳ ಮೇಲೆ ಆಸಕ್ತಿ ಇಲ್ಲ ಅಮ್ಮ ಎಂದನು. ಇಷ್ಟು ಹೇಳಿ ಅವನು ರಮಾ ಆಂಟಿಗೆ ಸನ್ನೆ ಮಾಡಿದನು. ಆಗ ಅವರು ಒಂದು ದೊಡ್ಡ ಆಭರಣ ಪೆಟ್ಟಿಗೆಯನ್ನು ತಂದು ಅವನ ಮುಂದೆ ಇಟ್ಟರು. ಆ ಆಭರಣ ಪೆಟ್ಟಿಗೆಯನ್ನು ನೋಡಿ ರೋಹಿಣಿಯವರ ಕಣ್ಣುಗಳು ಅಗಲವಾದವು. ಮನೀಷಾ ಕೂಡ ಕಣ್ಣುಗಳನ್ನು ದೊಡ್ಡದು ಮಾಡಿಕೊಂಡು ಆ ಪೆಟ್ಟಿಗೆಯನ್ನು ನೋಡುತ್ತಿದ್ದಳು. ಆ ಲಡ್ಡು ಅವಳ ಗಂಟಲಲ್ಲಿ ಸಿಕ್ಕಿ ಹಾಕಿಕೊಂಡಂತೆ ಅನಿಸುತ್ತಿತ್ತು. ಆ ಆಭರಣ ಪೆಟ್ಟಿಗೆ ಅಭಿನವನ ನಿಜವಾದ ತಾಯಿ ಸ್ನೇಹ ಅವರದಾಗಿತ್ತು. ಅದು ಅವರ ಕುಟುಂಬದ ಆಭರಣವಾಗಿತ್ತು. ಈ ಹಾರದ ಮೇಲೆ ಅವರಿಬ್ಬರ ಕಣ್ಣುಗಳು ಯಾವಾಗಲೂ ಇದ್ದವು. ನಿಯತಿಯ ಮೊದಲ ಅಡುಗೆ ಎಂದು ರೋಹಿಣಿಯವರು ತಾವೇ ಅಭಿನವಿಗೆ ಈ ಹಾರವನ್ನು ಅವಳಿಗೆ ಕೊಡಲು ಹೇಳಿದ್ದನ್ನು ನೆನಪಿಸಿಕೊಂಡರು.
ಆದರೆ ಆಗ ಅಭಿನವ್ ನಿಯತಿಗೆ ದುಬಾರಿ ವಸ್ತುಗಳು ಮುಖ್ಯವಲ್ಲ, ಅವಳಿಗೆ ಕೇವಲ ಸರಳ ವಸ್ತುಗಳು ಇಷ್ಟ ಎಂದು ಹೇಳಿದ್ದನು. ಮತ್ತು ಈಗ ಅವನೇ ಅದಿತಿಗೆ ಈ ಹಾರವನ್ನು ಕೊಡುತ್ತಿದ್ದನು. ಅದಿತಿ ಆಶ್ಚರ್ಯದಿಂದ ಕೆಲವೊಮ್ಮೆ ಅಭಿನವನತ್ತ, ಕೆಲವೊಮ್ಮೆ ರೋಹಿಣಿಯವರತ್ತ ಮತ್ತು ಕೆಲವೊಮ್ಮೆ ಆ ಆಭರಣ ಪೆಟ್ಟಿಗೆಯತ್ತ ನೋಡುತ್ತಿದ್ದಳು. ಅವರ ತೆರೆದ ಬಾಯಿಗಳನ್ನು ನೋಡಿ ಅಭಿನವ್ ನಕ್ಕು, ಏನು ಯೋಚನೆ ಮಾಡುತ್ತಿದ್ದೀರಿ ಅಮ್ಮ, ನೀವೇ ನಿಮ್ಮ ಸೊಸೆಗೆ ಹಾಕಿಸಿ ಎಂದನು. ಅವನು ಹೇಳಿದ ನಂತರ ರೋಹಿಣಿಯವರು ಮನಸ್ಸಿಲ್ಲದಿದ್ದರೂ ಆ ಹಾರವನ್ನು ಅದಿತಿಗೆ ಹಾಕಿಸಿದರು ಮತ್ತು ನಂತರ ತನ್ನ ಕೋಣೆಯ ಕಡೆಗೆ ನಡೆದರು. ಮನಿಷಾ ಮತ್ತು ಹರ್ಷ ಕೂಡ ಉಪಹಾರ ಮುಗಿಸಿ ಅಲ್ಲಿಂದ ಹೊರಟು ಹೋದರು. ಅಭಿನವ್ ನಗುತ್ತಾ ಅವರು ಹೋಗುವುದನ್ನು ನೋಡುತ್ತಿದ್ದನು. ನೀವು ಸಿಹಿ ತಿಂದಿಲ್ಲವಲ್ಲ ಎಂದು ಅವರು ಹೋದ ನಂತರ ಅದಿತಿ ಅಭಿನವನನ್ನು ಕೇಳಿದಳು. ಆಗ ಅಭಿನವ್ ಅವಳ ಕಡೆಗೆ ನೋಡಿ, ಈ ಸಿಹಿಯನ್ನು ನಾನು ತಿನ್ನುತ್ತೇನೆ, ಆದರೆ ಇದರ ನಂತರ ನನಗೆ ನನ್ನ ಸಿಹಿ ಬೇಕು ಎಂದನು. ಅದಿತಿಯ ಉಸಿರಾಟ ಮತ್ತೆ ನಿಂತಿತು. ಚಿಂತೆ ಮಾಡಬೇಡ, ಇಲ್ಲಿ ಅಲ್ಲ, ರೂಮಿನಲ್ಲಿ ಎಂದು ಅಭಿನವ್ ಅವಳ ಮುಖದ ಬಣ್ಣ ಬದಲಾಗುವುದನ್ನು ನೋಡಿ ಹೇಳಿದನು. ಮತ್ತು ಒಂದು ಲಡ್ಡು ತೆಗೆದುಕೊಂಡು ಅದನ್ನು ಅರ್ಧಕ್ಕಿಂತ ಹೆಚ್ಚು ಒಂದೇ ಬಾರಿಗೆ ತಿಂದು ತನ್ನ ರೂಮಿನ ಕಡೆಗೆ ನಡೆದನು. ಅದಿತಿ ಮೊದಲು ಅವನನ್ನು ನೋಡಿದಳು, ನಂತರ ತಟ್ಟೆಯಲ್ಲಿದ್ದ ಲಡ್ಡುಗಳನ್ನು ನೋಡಿದಳು ಮತ್ತು ನಂತರ ತನ್ನ ತುಟಿಗಳನ್ನು ಹಲ್ಲುಗಳಿಂದ ಒತ್ತಿದಳು. ಅಭಿನವ್ ತನ್ನ ರೂಮಿಗೆ ಬಂದು ಅದಿತಿಗಾಗಿ ಕಾಯುತ್ತಿದ್ದನು. ಅದಿತಿ ಇನ್ನೂ ಕೆಳಗೆ ಇದ್ದಳು. ಅಭಿನವನ ಹಾವಭಾವಗಳು ಮತ್ತು ಮಾತುಗಳು ಅದಿತಿಯನ್ನು ರೂಮಿಗೆ ಬರಲು ಬಿಡುತ್ತಿರಲಿಲ್ಲ. ನನಗೆ ನನ್ನ ಸಿಹಿ ಬೇಕು ಎಂದು ಹೇಳುತ್ತಾ ಅಭಿನವ್ ಆ ಅರ್ಧ ಬೇಜನ್ ಲಡ್ಡನ್ನು ತಿಂದಿದ್ದನಲ್ಲ. ಒಂದು ವೇಳೆ ಅಭಿನವ್ ಈಗ ಅವಳೊಂದಿಗೆ ಏನಾದರೂ ಮಾಡಿದರೆ? ಹಾಗೆ ನೋಡಿದರೆ ಏನಾದರೂ ಮಾಡುವ ಮೊದಲು ಅವನು ಯೋಚಿಸುವುದಿಲ್ಲ ಅಥವಾ ಹೇಳುವುದಿಲ್ಲ, ನೇರವಾಗಿ ಅವಳ ಪ್ರಜ್ಞೆಯನ್ನೇ ಹಾರಿಸಿಬಿಡುತ್ತಾನೆ. ಅವಳಿಗೆ ಭಯವೂ ಆಗುತ್ತಿತ್ತು ಮತ್ತು ಮನಸ್ಸಿನಲ್ಲಿ ನಡುಕ, ಮುಖದ ಮೇಲೆ ನಾಚಿಕೆಯ ಬಣ್ಣ ಸಹ ಹಬ್ಬುತ್ತಿತ್ತು. ತಳಮಳದಿಂದ ಮಿಡಿಯುವ ಹೃದಯದೊಂದಿಗೆ ಅವಳು ತನ್ನ ರೂಮಿಗೆ ಬಂದಳು. ಅವಳು ಬಾಗಿಲು ತೆರೆಯುತ್ತಿದ್ದಂತೆ ಅವಳ ಕಣ್ಣುಗಳು ಕನ್ನಡಿಯ ಮುಂದೆ ನಿಂತು ಸಿದ್ಧವಾಗುತ್ತಿದ್ದ ಅಭಿನವನ ಮೇಲೆ ಬಿದ್ದವು. ಅಲ್ಲಿಯವರೆಗೂ ಅವನು ಸಾಮಾನ್ಯ ಟೀ ಶರ್ಟ್ ಮತ್ತು ಟ್ರ್ಯಾಕ್ ಪ್ಯಾಂಟ್ನಲ್ಲಿದ್ದನು. ಆದರೆ ಈಗ ಅವನು ಬಿಸಿನೆಸ್ ಶೂಟ್ ಧರಿಸಿದ್ದನು. ಬಹುಶಃ ಆಫೀಸಿಗೆ ತಯಾರಾಗುತ್ತಿದ್ದನು. ಅವಳು ಒಳಗೆ ಬಂದು ಸುಮ್ಮನೆ ರೂಮಿನಲ್ಲಿ ಸಾಮಾನುಗಳನ್ನು ಸರಿಪಡಿಸಲು ಶುರು ಮಾಡಿದಳು. ಆದರೆ ಅವಳ ಕಳ್ಳ ನೋಟಗಳು ಮತ್ತೆ ಮತ್ತೆ ಅಭಿನವನ ಮೇಲೆಯೇ ನಿಲ್ಲುತ್ತಿದ್ದವು. ಅಭಿನವ್ ಕೂಡ ಕನ್ನಡಿಯಿಂದ ಅವಳನ್ನೇ ನೋಡುತ್ತಿದ್ದನು. ಅವಳು ಅಭಿನವನನ್ನು ಅವನು ಸಿದ್ಧವಾಗಿ ಎಲ್ಲಿಗೆ ಹೋಗುತ್ತಿದ್ದಾನೆ ಎಂದು ಕೇಳಬೇಕಾಗಿತ್ತು. ಆದರೆ ಅವನು ಆ ಸಿಹಿಯ ವಿಷಯವನ್ನು ನೆನಪಿಸಿಕೊಳ್ಳುತ್ತಾನೆಂದು ಭಯಪಟ್ಟು ಅದಿತಿ ಮೊದಲು ಅವನು ಮಾತನಾಡಲು ಕಾಯುತ್ತಿದ್ದಳು. ಆದರೆ ಅವನು ಸಾಕಷ್ಟು ಸಮಯದವರೆಗೆ ಏನೂ ಮಾತನಾಡದಿದ್ದಾಗ ಅವಳೇ ಮಾತನ್ನು ಶುರು ಮಾಡಿ, ನೀವು ಎಲ್ಲಿಗಾದರೂ ಹೋಗುತ್ತಿದ್ದೀರಾ ಎಂದು ಕೇಳಿದಳು. ಇಲ್ಲ, ಬಟ್ಟೆಗಳನ್ನು ಧರಿಸಿ ನೋಡುತ್ತಿದ್ದೇನೆ, ಬೀರುವಿನಲ್ಲಿ ಇಟ್ಟು ಇಟ್ಟು ಚಿಕ್ಕದಾಗಿವೆ ಏನೋ ಎಂದು ಎಂದನು.
ಅವನ ಮಾತು ಕೇಳಿ ಅದಿತಿ ಅವನನ್ನು ದಿಟ್ಟಿಸಿ ನೋಡಿದಳು ಮತ್ತು ನಂತರ ಮುಖ ಸಿಂಡರಿಸಿಕೊಂಡು, ಈ ಮನುಷ್ಯನಿಗೆ ಏನು ದೊಡ್ಡ ನಷ್ಟವಾಗುತ್ತಿತ್ತು, ನೇರ ಪ್ರಶ್ನೆಗೆ ನೇರ ಉತ್ತರ ನೀಡಿದ್ದರೆ. ನೀವು ಆಫೀಸ್ಗೆ ಹೋಗುತ್ತಿದ್ದೀರಾ ಎಂದು ಮತ್ತೆ ಕೇಳಿದಳು. ಉತ್ತರ ಸಿಗದೆ ಅವಳಿಗೂ ನೆಮ್ಮದಿ ಇರಲಿಲ್ಲ. ಇಲ್ಲ, ಸರ್ಕಸ್ಗೆ ಹೋಗುತ್ತಿದ್ದೇನೆ. ಅಲ್ಲಿನ ಮಾಲೀಕರು ಕೋತಿಗಳಿಗೆ ರಜೆ ಕೊಟ್ಟಿದ್ದಾರೆ. ಈಗ ಅವರ ಜಾಗದಲ್ಲಿ ನಾನು ಸರ್ಕಸ್ ತೋರಿಸುತ್ತೇನೆ ಎಂದನು. ಅವನ ಉತ್ತರ ಕೇಳಿ ಅದಿತಿಗೆ ಕೋಪವೂ ಬರುತ್ತಿತ್ತು ಮತ್ತು ನಗುವೂ ಬರುತ್ತಿತ್ತು. ಅವಳು ಅವನ ಹತ್ತಿರ ಬಂದು ಕೈ ಬೀಸುತ್ತಾ, ನೀವು ನನಗೆ ಎಂದಾದರೂ ಸರಿಯಾಗಿ ಉತ್ತರಿಸುತ್ತೀರಾ ಅಥವಾ ಇಲ್ಲವಾ? ನಾನು ಪ್ರಶ್ನೆ ಕೇಳುವುದನ್ನೇ ಬಿಟ್ಟು ಬಿಡಲೇ ಎಂದಳು. ಯಾವ ದಿನ ಸರಿಯಾಗಿ ಪ್ರಶ್ನೆ ಕೇಳುತ್ತೀಯೋ ಆ ದಿನ ಉತ್ತರವೂ ಸಿಗುತ್ತದೆ ಎಂದನು. ಮತ್ತು ಸರಿಯಾಗಿ ಪ್ರಶ್ನೆಗಳನ್ನು ಹೇಗೆ ಕೇಳುವುದು ಎಂದು ಅದಿತಿ ಕಣ್ಣುಗಳನ್ನು ಸ್ವಲ್ಪ ದೊಡ್ಡದು ಮಾಡಿ ಕೇಳಿದಾಗ ಅಭಿನವ್ ತನ್ನ ಕೈಯನ್ನು ಅವಳ ಸೊಂಟದ ಮೇಲೆ ಇಟ್ಟು ತನ್ನ ಹತ್ತಿರಕ್ಕೆ ಎಳೆದುಕೊಂಡನು. ಅವಳು ಕೂಡ ಗಾಳಿಪಟದಂತೆ ಅವನ ಹತ್ತಿರಕ್ಕೆ ಸೆಳೆಯಲ್ಪಟ್ಟಳು. ಅದಿತಿಯ ದೃಷ್ಟಿ ಅಭಿನವನ ಮುಖದ ಮೇಲೆ ಇತ್ತು. ಅಭಿನವ್ ಕೂಡ ಅವಳನ್ನು ನೋಡುತ್ತಾ ಅವಳ ಕೈಗಳನ್ನು ತನ್ನ ಕುತ್ತಿಗೆಗೆ ಹಾರದಂತೆ ಸುತ್ತಿಕೊಂಡನು ಮತ್ತು ನಂತರ ಅವಳ ಬಹಳ ಹತ್ತಿರ ಬಂದು, ಈಗ ಕೇಳು ಬೇಬಿ ಡಾಲ್, ಏನು ಕೇಳಬೇಕೋ ಅದನ್ನು ಕೇಳು ಎಂದನು. ಅದಿತಿಯ ಹೃದಯ ಬಡಿತ ಮತ್ತೊಮ್ಮೆ ಬಂಡಾಯ ಶುರು ಮಾಡಿತು. ಏನಾಯ್ತು, ಈಗ ಏಕೆ ಮಾತು ನಿಂತು ಹೋಯಿತು ಎಂದು ಅಭಿನವ್ ನಗುತ್ತಾ ತನ್ನ ಹುಬ್ಬುಗಳನ್ನು ಮೇಲೆತ್ತಿ ಕೇಳಿದನು. ನೀವು ಯಾವಾಗ ಹಿಂತಿರುಗುತ್ತೀರಿ ಎಂದು ಅವಳ ಪ್ರಶ್ನೆಗೆ ಅವನ ಮುಖದ ನಗು ಮತ್ತಷ್ಟು ಹೆಚ್ಚಾಯಿತು. ನೀನು ಹೇಳಿದರೆ ನಾನು ಹೋಗುವುದೇ ಇಲ್ಲ, ಹೋಗಿ, ಆದರೆ ಬೇಗ ಬನ್ನಿ ಎಂದು ಅದಿತಿ ಹೇಳಿ ತನ್ನ ದೃಷ್ಟಿ ಕೆಳಗೆ ಇಳಿಸಿದಳು. ಅಭಿನವ್ ಕೂಡ ನಗುತ್ತಾ ಅವಳಿಂದ ದೂರ ಸರಿದನು ಮತ್ತು ತನ್ನ ಲ್ಯಾಪ್ಟಾಪ್ ಬ್ಯಾಗ್ ನೋಡಲು ಶುರು ಮಾಡಿದನು. ಅವನು ಬ್ಯಾಗ್ ತೆಗೆದುಕೊಂಡು ಕೋಣೆಯಿಂದ ಹೊರ ಹೋಗಲು ಶುರು ಮಾಡಿದನು. ಆದರೆ ಮತ್ತೆ ಅದಿತಿಯ ಕಡೆಗೆ ತಿರುಗಿ ಅವಳ ಹತ್ತಿರ ಬಂದು ಅವಳ ಹಣೆಯನ್ನು ಮುತ್ತಿಟ್ಟು, ನನ್ನ ಒಂದು ಮಾತನ್ನು ಯಾವಾಗಲೂ ನೆನಪಿಟ್ಟುಕೋ ನನ್ನ ಹೆಂಡತಿ, ನೀನು ಕೇವಲ ನನ್ನ ಮುಂದೆ ಮಾತ್ರವಲ್ಲ, ನನ್ನ ಮೇಲೆ, ಈ ಕೋಣೆಯ ಮೇಲೆ, ಈ ಮನೆಯ ಮೇಲೆ ಹೆಚ್ಚಿನ ಹಕ್ಕಿದೆ. ಯಾರಾದರೂ ನಿನ್ನೊಂದಿಗೆ ಕೆಟ್ಟದಾಗಿ ವರ್ತಿಸಿದರೆ ಅವರಿಗೆ ಅದೇ ರೀತಿಯಲ್ಲಿ ಉತ್ತರಿಸಲು ಹಿಂದೆ ಸರಿಯಬೇಡ. ಪ್ರತಿ ಕ್ಷಣ ನಾನು ನಿನ್ನೊಂದಿಗೆ ಇರುವುದಿಲ್ಲ, ಆದರೆ ನಾನು ನಿನ್ನೊಂದಿಗೆ ಇಲ್ಲ ಎಂದು ಎಂದಿಗೂ ಭಾವಿಸಬೇಡ. ಏನಾದರೂ ಮಾಡು, ಆದರೆ ನನ್ನನ್ನು ಬಿಟ್ಟು ಹೋಗುವ ಬಗ್ಗೆ ಮಾತ್ರ ಯೋಚಿಸಬೇಡ ಎಂದನು. ಅದಿತಿ ಅವನ ಮಾತುಗಳನ್ನು ಕೇಳುತ್ತಲೇ ಇದ್ದಳು. ನಿಜವಾಗಿಯೂ ಅಭಿನವ್ ಅವಳ ಅದೃಷ್ಟದಲ್ಲಿ ಇದ್ದಾನಾ? ನಿಜವಾಗಿಯೂ ಅಭಿನವನ ಪ್ರೀತಿ ಈಗ ಯಾವಾಗಲೂ ಅವಳಿಗೆ ಹೀಗೆಯೇ ಸಿಗುವುದೇ? ಅವಳಿಗೆ ನಂಬಲು ಸಾಧ್ಯವಾಗುತ್ತಿರಲಿಲ್ಲ. ಅಭಿನವ್ ಮತ್ತೆ ಹೊರಗೆ ಹೋಗಲು ಶುರು ಮಾಡಿದನು. ಆದರೆ ಮತ್ತೊಮ್ಮೆ ತಿರುಗಿ ಈ ಬಾರಿ ಅವಳ ತುಟಿಗಳನ್ನು ಲಘುವಾಗಿ ಮುತ್ತಿಟ್ಟು, ಸಿಹಿ ತಿನ್ನಲು ತುಂಬಾ ಮನಸ್ಸಿದೆ, ಆದರೆ ಸ್ವಲ್ಪ ತಿಂದರೆ ನಿಲ್ಲಲು ಸಾಧ್ಯವಿಲ್ಲ, ಆದ್ದರಿಂದ ಈಗ ಬಿಡುತ್ತಿದ್ದೇನೆ ಎಂದನು. ಅವನ ಮಾತು ಕೇಳಿ ಅದಿತಿ ತನ್ನ ಉಸಿರಾಟವನ್ನು ಹಿಡಿದಿಟ್ಟುಕೊಂಡಳು ಮತ್ತು ಅಭಿನವ್ ನಗುತ್ತಾ ಕೋಣೆಯಿಂದ ಹೊರಗೆ ಹೋದನು. ಅವನು ಹೋಗುವುದನ್ನು ನೋಡಿ ಮನೀಷಾ ಅದಿತಿಯ ಬಾಗಿಲು ಮುಚ್ಚುವ ಮೊದಲೇ ಅವರ ಕೋಣೆಗೆ ಬಂದಳು ಮತ್ತು ಅದಿತಿಯನ್ನು ದಿಟ್ಟಿಸಿ ನೋಡಲು ಶುರು ಮಾಡಿದಳು. ಅದಿತಿ ಕೂಡ ಆಶ್ಚರ್ಯ ಮತ್ತು ಕಳವಳದಿಂದ ಅವಳನ್ನೇ ನೋಡುತ್ತಿದ್ದಳು. ಅವರು ಅವಳನ್ನು ಇಷ್ಟಪಡುವುದಿಲ್ಲ ಎಂಬುದು ಅವಳಿಗೆ ಚೆನ್ನಾಗಿ ಅರ್ಥವಾಗಿತ್ತು.
ಮನೀಷಾ ಅವಳನ್ನು ನೋಡುತ್ತಾ ಚಪ್ಪಾಳೆ ತಟ್ಟಲು ಶುರು ಮಾಡಿದಳು ಮತ್ತು ಚಪ್ಪಾಳೆ ತಟ್ಟುತ್ತಲೇ ಅವಳ ಹತ್ತಿರ ಬಂದು, ನಾನು ನಿನ್ನನ್ನು ಮುಗ್ಧ ಮಗು ಎಂದು ಭಾವಿಸಿದ್ದೆ, ಆದರೆ ನೀನು ಚಾಣಾಕ್ಷ ಆಟಗಾರ್ತಿಯಾಗಿ ಹೊರಬಂದೆ ಎಂದಳು. ಅದಿತಿಗೆ ಅವಳ ಈ ರೀತಿ ಮಾತನಾಡುವುದು ಮತ್ತು ವರ್ತಿಸುವುದು ಸ್ವಲ್ಪವೂ ಇಷ್ಟವಾಗಲಿಲ್ಲ. ಆದ್ದರಿಂದ ಅವಳು ತಡೆದು, ದಯವಿಟ್ಟು ನಿಮಗೆ ಏನು ಹೇಳಬೇಕೋ ಅದನ್ನು ಅಭಿನವ್ ಅವರು ಬಂದಾಗ ಹೇಳಿ, ಈಗ ದಯವಿಟ್ಟು ನೀವು ಈ ಕೋಣೆಯಿಂದ ಹೊರಗೆ ಹೋಗಿ ಎಂದಳು. ವಾವ್, ಬೆಳಿಗ್ಗೆ ನಿನ್ನ ನಾಲಿಗೆ ತೆರೆಯುತ್ತಿರಲಿಲ್ಲ ಮತ್ತು ಈಗ ಅಭಿನವನೊಂದಿಗೆ ಮದುವೆಯಾದ ತಕ್ಷಣ ಇಷ್ಟು ಧೋರಣೆ ಬಂದಿದೆಯೇ? ನನ್ನನ್ನು ಈ ಕೋಣೆಯಿಂದ ಹೊರಗೆ ಹೋಗಲು ಹೇಳುತ್ತಿದ್ದೀಯಾ? ಮರೆಯಬೇಡ, ಈ ಮನೆ ನಿನಗಿಂತ ಮೊದಲು ನನ್ನದು ಎಂದು ಮನೀಷಾ ಕಿರುಚಿದಳು. ಈ ಮನೆ ನಿಮ್ಮದು ಅಲ್ಲ ಎಂದು ನಾನು ಯಾವಾಗ ಹೇಳಿದೆ? ಆದರೆ ಈ ಕೋಣೆ ಅಭಿನವರದ್ದು ಮತ್ತು ಈಗ ನಾನು ಅವರ ಹೆಂಡತಿ, ಆದ್ದರಿಂದ ಈ ಕೋಣೆ ನನ್ನದೂ ಹೌದು. ಅದಕ್ಕಾಗಿಯೇ ನಾನು ನಿಮ್ಮನ್ನು ಇಲ್ಲಿಂದ ಹೋಗಲು ಹೇಳುತ್ತಿದ್ದೇನೆ ಎಂದಳು. ನೋಡು ನೋಡು, ನಿನ್ನ ನಾಲಿಗೆ ಎಷ್ಟು ಉದ್ದ ಓಡುತ್ತದೆ. ಹೀಗೆ ತಲೆಗೆ ಸಿಂಧೂರ ಹಚ್ಚಿದ ಮಾತ್ರಕ್ಕೆ ನೀನು ಅಭಿನವ್ ಅವರ ಹೆಂಡತಿಯಾಗಿ ಬಿಟ್ಟೆ ಎಂದುಕೊಂಡಿದ್ದೀಯಾ? ಅರೆ, ನಿನ್ನಂಥವರು ಎಷ್ಟೋ ಮಂದಿ ಅವರ ಜೀವನದಲ್ಲಿ ಬಂದು ಹೋಗಿದ್ದಾರೆ. ಆದರೆ ನೀನು ಎಲ್ಲಿ ಸದ್ಗುಣಶೀಲೆ? ಇಂದಿನವರೆಗೆ ಎಷ್ಟೋ ಪುರುಷರೊಂದಿಗೆ ಸೇರಿ ಈಗ ನನ್ನ ಮುಂದೆ ಅಭಿನವ್ ಅವರ ಹೆಂಡತಿಯಾಗಿ ಸತಿ ಸಾವಿತ್ರಿ ನಾಟಕ ಮಾಡುತ್ತಿದ್ದೀಯಾ? ಬಹುಶಃ ನೀನು ಮರೆತಿದ್ದೀಯಾ ಎಂದು ನಾನು ನಿನಗೆ ನೆನಪಿಸುತ್ತೇನೆ. ಅವರು ನಿನ್ನನ್ನು ಒಂದು ಕೊಠಡಿಯಿಂದ ಎತ್ತಿಕೊಂಡು ಬಂದಿದ್ದಾರೆ. ಅಲ್ಲಿ ಹುಡುಗಿಯರು ಕೆಲವು ಹಣಕ್ಕಾಗಿ ಎಷ್ಟೋ ಅಸಹ್ಯ ಕೆಲಸಗಳನ್ನು ಮಾಡುತ್ತಾರೆ. ಆದರೆ ನೀನು ಒಂದೇ ದಿನದಲ್ಲಿ ಇಷ್ಟು ದೊಡ್ಡ ಲಾಭ ಗಳಿಸಿದೆ. ಈಗ ಇಡೀ ಜೀವನ ಏನನ್ನೂ ಮಾಡುವ ಅಗತ್ಯವಿಲ್ಲ. ಅವಳ ಮಾತುಗಳು ಅದಿತಿಗೆ ತುಂಬ ನೋವುಂಟು ಮಾಡಿದವು. ಅವಳು ಈ ಮನೆಗೆ ಬಂದಾಗಿನಿಂದ ಮನೀಷಾ ಮತ್ತು ರೋಹಿಣಿಯವರು ಅವಳನ್ನು ಪದೇ ಪದೇ ಅವಮಾನಿಸಿದ್ದರು. ಬೆಳಿಗ್ಗೆಯೇ ಮನೀಷಾ ಅವಳಿಗೆ ಅಷ್ಟೆಲ್ಲ ಹೇಳಿದ್ದಳು. ಆದರೆ ಆಗ ಅಭಿನವ್ ಅವರಿಗೆ ಉತ್ತರ ಕೊಟ್ಟಿದ್ದನು. ಆದರೆ ಈಗ ಅವಳ ಬಳಿ ಅಭಿನವ್ ಕೂಡ ಇರಲಿಲ್ಲ. ಏನಾಯಿತು, ಮಾತು ನಿಂತು ಹೋಯ್ತಾ? ಈಗ ಉತ್ತರ ಕೊಡು. ಅರೆ, ನೀನು ಎಲ್ಲಿಂದ ಉತ್ತರ ಕೊಡುತ್ತೀಯ? ನೀನು ಏನನ್ನು ಹೇಳಲು ಯೋಗ್ಯಳಲ್ಲ. ನನ್ನ ಮುಂದೆ ಏನಾದರೂ ಹೇಳುವ ಯೋಗ್ಯತೆ ನಿನಗಿಲ್ಲ. ನೀನು ಒಬ್ಬ ವೇಶ್ಯೆ ಹೊರತು ಬೇರೇನೂ ಅಲ್ಲ. ಮತ್ತು ವೇಶ್ಯೆ ಕೇವಲ ಮನರಂಜನೆಗಾಗಿ ಮಾತ್ರ ಇರುತ್ತಾಳೆ, ಯಾರ ಹೆಂಡತಿಯಾಗಲು ಯೋಗ್ಯಳಲ್ಲ. ಮತ್ತು ಅಭಿನವ್ಗೆ ಈ ವಿಷಯ ಅರ್ಥವಾದಾಗ ಅವರು ನಿನ್ನನ್ನು ಈ ಮನೆಯಿಂದ ಹೊರ ಹಾಕುತ್ತಾರೆ. ಅವಳ ಮಾತುಗಳನ್ನು ಕೇಳಿ ಅದಿತಿಗೆ ಅಳು ಬರುತ್ತಿತ್ತು, ಆದರೆ ಕೋಪವೂ ಬರುತ್ತಿತ್ತು. ಅವಳಿಗೆ ಇದ್ದಕ್ಕಿದ್ದಂತೆ ಅಭಿನವನ ಮಾತು ನೆನಪಾಯಿತು ಮತ್ತು ಅವಳು ಮನೀಷಾ ಕೈ ಹಿಡಿದು ಹೊರಗೆ ಎಳೆಯಲು ಶುರು ಮಾಡಿದಳು. ಮನೀಷಾ ಅವಳಿಗಿಂತ ಸುಮಾರು 4-5 ವರ್ಷ ದೊಡ್ಡವಳಾಗಿದ್ದಳು. ಆದರೂ ಅದಿತಿ ಹೇಗೋ ಅವಳನ್ನು ಎಳೆದುಕೊಂಡು ಬಂದು ಹೊರಗಿನ ಬಾಗಿಲಿನವರೆಗೆ ತಂದಳು ಮತ್ತು ನಂತರ ತಾನೇ ಬಾಗಿಲಲ್ಲಿ ನಿಂತು, ಇಂದು ನಿಮ್ಮ ದೊಡ್ಡ ವಯಸ್ಸಿಗೆ ಗೌರವ ಕೊಟ್ಟೆ, ಆದರೆ ಮುಂದೆ ಕೊಡುವುದಿಲ್ಲ. ಮೊದಲು ನಾನು ಯೋಚಿಸುತ್ತಿದ್ದೆ ಅಭಿನವ್ ಅವರು ಈ ಕೋಣೆಗೆ ಈ ರೀತಿ ಬೀಗ ಏಕೆ ಹಾಕಿಸಿದರು ಎಂದು. ಆದರೆ ಈಗ ಅರ್ಥವಾಯಿತು. ಬಹುಶಃ ನಿಮ್ಮ ಕೆಟ್ಟ ವರ್ತನೆಗಳಿಗೆ ಈ ಬೀಗವೇ ಮದ್ದು. ಇನ್ನು ಮುಂದೆ ಎಂದಿಗೂ ನನ್ನ ಕೋಣೆಗೆ ಬರಲು ಪ್ರಯತ್ನಿಸಬೇಡಿ, ಇಲ್ಲದಿದ್ದರೆ ಎಳೆದು ಹೊರಗೆ ಹಾಕುವುದಿಲ್ಲ, ತಳ್ಳಿ ಹೊರಗೆ ಹಾಕುತ್ತೇನೆ ಎಂದಳು.
ನನ್ನನ್ನು ಹೊರಹಾಕಲು ನಿನಗೆ ಎಷ್ಟು ಧೈರ್ಯ? ಮನೀಷಾ ಅದಿತಿಯನ್ನು ದಿಟ್ಟಿಸುತ್ತಾ ಹೇಳಿದಳು. ಅದಿತಿ ವ್ಯಂಗ್ಯವಾಗಿ ನಕ್ಕು, ನೀವು ಒಳಗೆ ಬರಲು ಹೇಗೆ ಧೈರ್ಯ ಮಾಡಿದಿರೋ ಹಾಗೆಯೇ ಎಂದಳು. ನಿನ್ನಲ್ಲಿ ಸ್ವಲ್ಪ ಹೆಚ್ಚು ಗರ್ವ ಬಂದಿದೆ. ಏನು ಮಾಡಲಿ, ಗರ್ವದ ಅಂಗಡಿಯಲ್ಲಿ ಮದುವೆಯಾಗಿದ್ದೇನೆ ಎಂದು ಅದಿತಿ ನಗುತ್ತಾ ಉತ್ತರಿಸಿದಳು ಮತ್ತು ಬಾಗಿಲು ಮುಚ್ಚಿಕೊಂಡು ಒಳಗೆ ಬಂದಳು. ಆದರೆ ಒಳಗೆ ಬರುತ್ತಿದ್ದಂತೆ ಅವಳ ಕಣ್ಣುಗಳಿಂದ ನೀರು ಸುರಿಯಲು ಶುರುವಾಯಿತು. ಪ್ರತಿಯೊಬ್ಬರೂ ಅವಳ ಚಾರಿತ್ರ್ಯದ ಮೇಲೆ ಪ್ರಶ್ನೆಗಳನ್ನು ಎತ್ತುತ್ತಿದ್ದರು. ಪ್ರತಿಯೊಬ್ಬರು ಅವಳನ್ನು ಕೆಟ್ಟ ಕಣ್ಣುಗಳಿಂದ ನೋಡುತ್ತಿದ್ದರು ಮತ್ತು ಕೆಟ್ಟ ಮಾತುಗಳಿಂದ ನಿಂದಿಸುತ್ತಿದ್ದರು. ಆದರೆ ಅವಳ ತಪ್ಪೇನಿತ್ತು? ಅವಳು ತನ್ನ ಸಹೋದರನನ್ನು ಕಣ್ಣು ಮುಚ್ಚಿ ನಂಬಿದ್ದೇ ತಪ್ಪಾಯಿತೇ? ತನ್ನ ತಂದೆ ತಾಯಿ ಹೋದ ನಂತರ ಅವನನ್ನೇ ತನ್ನ ಸರ್ವಸ್ವವೆಂದು ಭಾವಿಸಿದ್ದಳು. ಆದರೆ ಇಷ್ಟೆಲ್ಲ ದೊಡ್ಡ ನಂಬಿಕೆ ದ್ರೋಹ ಮಾಡಿದಾಗ ಬಾಗುವ ಬದಲು ಅವಳು ಆ ರಾಕ್ಷಸರನ್ನು ಎದುರಿಸಿದಳು ಮತ್ತು ತನ್ನನ್ನು ತಾನು ರಕ್ಷಿಸಿಕೊಳ್ಳಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಿದಳು. ಅಷ್ಟೊಂದು ಹೊಡೆತಗಳನ್ನು ತಿಂದಳು. ತನ್ನ ಪ್ರಾಣವನ್ನೇ ಬಿಡಲು ಪ್ರಯತ್ನಿಸಿದಳು. ಆದರೂ ಒಂದು ವೇಳೆ ಅಭಿನವ್ ಸಮಯಕ್ಕೆ ಸರಿಯಾಗಿ ಅವಳನ್ನು ರಕ್ಷಿಸದಿದ್ದರೆ ಬಹುಶಃ ಇಂದು ಸಂಪೂರ್ಣವಾಗಿ ಅವಳ ಅಸ್ತಿತ್ವವೇ ನಾಶವಾಗುತ್ತಿತ್ತು. ಅವಳು ಹಾಗೆಯೇ ಅಳುತ್ತಾ ಅಳುತ್ತಾ ಹಾಸಿಗೆ ಮೇಲೆ ಮಲಗಿದಳು. ಇನ್ನೊಂದೆಡೆ ಅಭಿನವ್ ತನ್ನ ಫೋನ್ನಲ್ಲಿ ತನ್ನದೇ ಕೋಣೆಯ ಲೈವ್ ಫೂಟೇಜನ್ನು ನೋಡುತ್ತಿದ್ದನು. ಅವನ ಮುಖದಲ್ಲಿ ಮಂದ ನಗು ಇತ್ತು ಮತ್ತು ಅದರ ಜೊತೆಗೆ ಕೋಪ ಮತ್ತು ನೋವು ಕೂಡ ಇತ್ತು. ಇನ್ನೊಂದೆಡೆ ರೋಹಿಣಿಯವರು ತನ್ನ ಕೋಣೆಯಲ್ಲಿ ನಡೆದಾಡುತ್ತಾ ಯಾರೊಂದಿಗೂ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ಈ ಸಮಯದಲ್ಲಿ ಅವರ ಮುಖದ ಭಾವನೆಗಳು ತುಂಬಾ ಅಪಾಯಕಾರಿಯಾಗಿದ್ದವು. ಅವರು ಏನು ಹೇಳಿದರೋ ಅದನ್ನು ಕೇಳಿ ಇನ್ನೊಂದು ಕಡೆ ಫೋನ್ನಲ್ಲಿದ್ದ ಆ ವ್ಯಕ್ತಿ ಜೋರಾಗಿ ನಗಲು ಶುರು ಮಾಡಿದನು ಮತ್ತು ನೀವು ನನಗೆ ಏನು ಹೇಳಿದ್ದೀರೋ ಅದನ್ನು ನಾನು ಒಪ್ಪುತ್ತೇನೆ ಎಂದು ನಿಮಗೆ ನಿಜವಾಗಿಯೂ ಅನಿಸುತ್ತದೆಯೇ? ಅದು ಎಂದಿಗೂ ಸಾಧ್ಯವಿಲ್ಲ ಮತ್ತು ಇನ್ನು ಮುಂದೆ ನನ್ನನ್ನು ನಿಮ್ಮ ಮಾತುಗಳಲ್ಲಿ ಸೆಳೆಯಲು ಪ್ರಯತ್ನಿಸಬೇಡಿ ಮತ್ತು ನನಗೆ ಫೋನ್ ಮಾಡಬೇಡಿ ಎಂದನು. ನನಗೆ ಗೊತ್ತಿತ್ತು ನನಗೆ ನಿನ್ನಿಂದ ಇದೇ ಉತ್ತರ ಸಿಗುತ್ತದೆ ಎಂದು. ಅದಕ್ಕಾಗಿಯೇ ನಿನಗೆ ಕೆಲವು ಫೋಟೋಗಳನ್ನು ಕಳುಹಿಸಿದ್ದೇನೆ. ಅವುಗಳನ್ನು ನೋಡಿಕೊ ಮತ್ತು ಅದರ ನಂತರ ನಿನಗೆ ಏನು ಸರಿ ಎಂದು ಅನಿಸುತ್ತದೆಯೋ ಅದನ್ನು ಮಾಡು. ಇಷ್ಟು ಹೇಳಿ ಅವರು ತಾವೇ ಫೋನ್ ಕಟ್ ಮಾಡಿದರು. ತಮ್ಮ ಫೋನ್ನಲ್ಲಿ ರೋಹಿಣಿಯವರು ಕಳುಹಿಸಿದ ಫೋಟೋಗಳನ್ನು ನೋಡಿ ಆ ವ್ಯಕ್ತಿಯ ಮುಖದಲ್ಲಿ ಒಂದು ವಕ್ರ ನಗು ಮೂಡಿತು. ಇದ್ದಕ್ಕಿದ್ದಂತೆ ಹಾಡು ಶುರುವಾಯಿತು. ಆಗ ಅಳುತ್ತಿದ್ದ ಅದಿತಿ ಕಣ್ಣುಗಳನ್ನು ತೆರೆದು ಕಣ್ಣುಗಳನ್ನು ಬೇಗ ಬೇಗ ಅತ್ತಿತ್ತ ಓಡಿಸಿದಳು. ಅಭಿನವ್ ಹೋಗಿಲ್ಲ ಎಂದು ಅವಳಿಗೆ ಅನಿಸಿತು. ಆದರೆ ಆಗಲೇ ಅವಳ ಗಮನ ಎದುರಿಗಿನ ಟೇಬಲ್ ಮೇಲೆ ಇಟ್ಟಿದ್ದ ಫೋನ್ ಕಡೆಗೆ ಹೋಯಿತು. ಅದು ರಿಂಗ್ ಆಗುತ್ತಿತ್ತು. ಅವಳು ಬೇಗ ಹೋಗಿ ಆ ಫೋನ್ ತೆಗೆದುಕೊಂಡಳು. ಏಕೆಂದರೆ ಅದು ಅಭಿನವ್ ಅವಳಿಗೆ ಕೊಟ್ಟಿದ್ದ ಫೋನ್ ಆಗಿತ್ತು. ಅವಳು ಅಭಿನವ್ ಫೋನ್ ರಿಸೀವ್ ಮಾಡುವುದನ್ನು ನೋಡಿದ್ದಳು. ಅದಕ್ಕಾಗಿಯೇ ಅವಳು ಬೇಗ ಫೋನ್ ರಿಸೀವ್ ಮಾಡಿ ಕಿವಿಗೆ ಇಟ್ಟುಕೊಂಡಳು. ನನ್ನ ಬಗ್ಗೆ ಯೋಚಿಸುತ್ತಿದ್ದೆ ಅಲ್ಲವೇ? ಅಭಿನವನ ಧ್ವನಿ ಫೋನ್ನಲ್ಲಿ ಕೇಳಿ ಅದಿತಿಯ ಕಣ್ಣುಗಳಿಂದ ನೀರು ಇನ್ನಷ್ಟು ವೇಗವಾಗಿ ಹರಿಯಲು ಶುರುವಾಯಿತು. ಒಂದು ವೇಳೆ ಅವನು ಅವಳೊಂದಿಗೆ ಇದ್ದಿದ್ದರೆ ಅವಳನ್ನು ಸಮಾಧಾನಪಡಿಸುತ್ತಿದ್ದನು ಮತ್ತು ಎಲ್ಲರ ಬಾಯಿಗಳನ್ನು ಮುಚ್ಚಿಸುತ್ತಿದ್ದನು. ಅದಕ್ಕಾಗಿ ಅವನ ಕೊರತೆಯನ್ನು ಅವಳು ತುಂಬ ಅನುಭವಿಸುತ್ತಿದ್ದಳು. ಮಾತನಾಡಿದರೆ ನಿನ್ನ ಧ್ವನಿಯಿಂದಲೇ ನೀನು ಅಳುತ್ತಿದ್ದೀಯಾ ಎಂದು ತಿಳಿದುಕೊಳ್ಳುತ್ತೇನೆ.
ಆದರೆ ಹೀಗೆ ಮೌನವಾಗಿದ್ದರೆ ಕೂಡ ಗೊತ್ತಾಗಿಯೇ ಹೋಗುತ್ತದೆ ಎಂದು ಅಭಿನವ್ ಮತ್ತೆ ಹೇಳಿದನು. ಅವನ ಮಾತು ಕೇಳಿ ಈಗ ಅದಿತಿಯಿಂದ ಸುಮ್ಮನೆ ಇರಲು ಸಾಧ್ಯವಾಗಲಿಲ್ಲ ಮತ್ತು ಅವಳು ಅಳುತ್ತಾ ಅಳುತ್ತಲೇ ನೀವು ಯಾವಾಗ ಬರುತ್ತೀರಿ ಎಂದು ಕೇಳಿದಳು. ನಿನ್ನ ಕಣ್ಣೀರನ್ನು ಒರೆಸಿಕೊಂಡು ನಿನ್ನ ಅಂದವನ್ನು ಸರಿಯಾಗಿ ಮಾಡಿಕೊಳ್ಳುವ ಸಮಯ ಇದು ಎಂದು ಅಭಿನವ್ ಹೇಳಿದನು. ಆಗ ಅದಿತಿಗೆ ಖುಷಿಯೂ ಆಯಿತು ಮತ್ತು ಆಶ್ಚರ್ಯವೂ ಆಯಿತು. ಅವನು ಮನೆಗೆ ಬರುತ್ತಿದ್ದಾನೆ ಎಂದು ತಿಳಿದು ಅವಳು ಖುಷಿಯಾಗಿದ್ದಳು ಮತ್ತು ಇಷ್ಟು ಬೇಗ ಬರುತ್ತಿದ್ದಾನೆ ಎಂದು ತಿಳಿದು ಆಶ್ಚರ್ಯವಾಯಿತು. ಅವಳು ಫೋನ್ ಕಟ್ ಮಾಡದೆ ಬೇಗನೆ ಕನ್ನಡಿಯ ಕಡೆಗೆ ಹೋಗಿ ತನ್ನ ಕಣ್ಣೀರನ್ನು ಒರೆಸಿಕೊಂಡು ತನ್ನ ಮುಖವನ್ನು ಸರಿಪಡಿಸಿಕೊಳ್ಳಲು ಶುರು ಮಾಡಿದಳು. ಫೋನ್ನಲ್ಲಿ ಅವಳ ಚೇಷ್ಟೆಗಳನ್ನು ನೋಡ್ತಿದ್ದ ಅಭಿನವ್ ನಗುತ್ತಿದ್ದನು. ಅವನ ಗಾಡಿ ಕನ್ನ ಮನ್ಷನ್ಗೆ ಹಿಂತಿರುಗಿದಾಗ ಅವನು ಬೇಗನೆ ತನ್ನ ಕೋಣೆಗೆ ಬಂದನು. ಕನ್ನಡಿಯ ಮುಂದೆ ನಿಂತಿದ್ದ ಅದಿತಿ ತನ್ನ ತುಟಿಗಳಿಗೆ ಲಿಪ್ಸ್ಟಿಕ್ ಹಾಕಿ ಪೌಡರ್ ಹಚ್ಚುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳ ಕಣ್ಣುಗಳು ಎದುರಿಗಿದ್ದ ಐ ಮಾಸ್ಕ್ ಮೇಲೆ ಬಿದ್ದವು. ಅದನ್ನು ಧರಿಸಿ ಅಭಿನವ್ ಮೊದಲ ದಿನ ಅವಳ ಎಲ್ಲ ಗಾಯಗಳಿಗೆ ಔಷಧಿ ಹಚ್ಚಿದ್ದನು. ಅವಳು ಆ ಮಾಸ್ಕನ್ನು ಹಾಗೆಯೇ ತೆಗೆದುಕೊಂಡು ಅಭಿನವನನ್ನು ಅನುಕರಿಸುತ್ತಾ, ನಿಮ್ಮ ಬಟ್ಟೆಗಳನ್ನು ತೆಗೆಯಿರಿ, ನಾನು ಏನು ಹೇಳಿದೆ ಕೇಳಿಸಲಿಲ್ಲವೇ, ನಿಮ್ಮ ಬಟ್ಟೆಗಳನ್ನು ತೆಗೆಯಿರಿ ಎಂದು ಆಟಿಟ್ಯೂಡ್ನೊಂದಿಗೆ ಹೇಳುತ್ತಾ ಆ ಐ ಮಾಸ್ಕ್ ಅನ್ನು ತನ್ನ ಕಣ್ಣುಗಳ ಮೇಲೆ ಹಾಕಿಕೊಂಡಳು. ಆದರೆ ಮುಂದಿನ ಕ್ಷಣವೇ ಅವಳ ಕಣ್ಣುಗಳು ಆಶ್ಚರ್ಯದಿಂದ ದೊಡ್ಡದಾದವು. ಮಾಸ್ಕ್ನ ಮೂಲಕ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಅದು ಕಪ್ಪು ಬಣ್ಣದಾಗಿದ್ದರೂ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಬಾಗಿಲಲ್ಲಿ ನಿಂತಿದ್ದ ಅಭಿನವ್ ಈಗ ನಗುತ್ತಿದ್ದನು. ಆದರೆ ಈಗ ಅವಳ ಭಾವನೆಗಳನ್ನು ನೋಡಿ ಅವನಿಗೆ ಜೋರಾಗಿ ನಗು ಬಂದಿತು. ಅದಿತಿ ಅವನನ್ನು ದಿಟ್ಟಿಸಿ ನೋಡಿದಳು ಮತ್ತು ನಂತರ ಬೇಗನೆ ಅವನ ಕಡೆಗೆ ಸಾಗಿ ಅವನ ಎದೆಗೆ ಲಘುವಾಗಿ ಹೊಡೆಯುತ್ತಾ, ನೀವು ಎಷ್ಟು ಮೂರ್ಖ ಮತ್ತು ಎಷ್ಟು ಸುಳ್ಳುಗಾರ, ನೀವು ಈ ಪಟ್ಟಿಯನ್ನು ಹಾಕಿ ಏನನ್ನು ನೋಡದಿರುವಂತೆ ನಟಿಸಿದ್ದೀರಿ, ಆದರೆ ನಿಮಗೆ ಎಲ್ಲವೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು, ನೀವು ತುಂಬ ಕೆಟ್ಟವರು ಎಂದಳು. ಅಭಿನವ್ ತನ್ನ ಎದೆಯ ಮೇಲೆ ಚಲಿಸುತ್ತಿದ್ದ ಅವಳ ಕೈಗಳನ್ನು ಹಿಡಿದನು ಮತ್ತು ನಂತರ ತನ್ನ ಇನ್ನೊಂದು ಕೈಯನ್ನು ಅವಳ ಸೊಂಟದ ಮೇಲೆ ಇಟ್ಟು ಅವಳನ್ನು ತನ್ನ ಹತ್ತಿರ ಸೆಳೆದುಕೊಂಡು, ಹೇಗಿದ್ದರೂ ನಾನು ನಿನ್ನವನು ಬೇಬಿ ಡಾಲ್, ಮತ್ತು ಹಾಗಿದ್ದರೂ ಏನು ವ್ಯತ್ಯಾಸ ಎಂದನು. ಅವನ ಮಾತು ಕೇಳಿ ಅವಳು ಹಿಂಜರಿದಳು. ಅವಳು ಅಸಹಾಯಕತೆಯಿಂದ ಅಭಿನವನನ್ನು ನೋಡಿ, ನೀವು ನನ್ನೊಂದಿಗೆ ಹೀಗೆ ಹೇಗೆ ಮಾಡಬಹುದು, ನಾನು ನಿಮಗಿಂತ ಎಷ್ಟು ಚಿಕ್ಕವಳು ಎಂದು ನಿಮಗೆ ಗೊತ್ತಿದೆಯಲ್ಲ, ನೀವು ಎಲ್ಲಿ ನಾನು ಎಲ್ಲಿ ಎಂದಳು. ಹೀಗೆ ಹೇಗೆ ಮಾಡಬಹುದು ಎಂದರೆ ಏನು ಅರ್ಥ, ಮತ್ತು ನಿನ್ನನ್ನು ನೋಡಲು ವಯಸ್ಸಿಗೆ ಏನು ಸಂಬಂಧ? ಅಂದರೆ ನೀವು ನನ್ನೊಂದಿಗೆ ಹಾಗೆ ಹೇಗೆ ಮಾಡಬಹುದು, ನಾನು ತುಂಬ ಚಿಕ್ಕವಳು, ಆ ಅರ್ಥ ನೀವು ಬೆಳಿಗ್ಗೆ ಹೇಳಿದ್ದೀರಿ ಎಂದು ಹೇಳುವಾಗ ಅವಳ ಮುಖದಲ್ಲಿ ನಡುಕವೂ ಇತ್ತು ಮತ್ತು ಸಣ್ಣ ನಗು ಕೂಡ ಇತ್ತು. ಅದು ಅವಳ ಕೆನ್ನೆಗಳನ್ನು ಗುಲಾಬಿ ಬಣ್ಣಕ್ಕೆ ತಿರುಗಿಸುತ್ತಿತ್ತು. ಬೆಳಿಗ್ಗೆ ಹೇಳಿದ್ದು ನನಗೆ ನೆನಪಿಲ್ಲ ಬೇಬಿ ಡಾಲ್, ಆದರೆ ಈಗ ನಾನು ನಿನ್ನನ್ನು ನೋಡಲು ಮಾತ್ರ ಕೇಳಿದ್ದೇನೆ ಮತ್ತು ನಿನ್ನನ್ನು ನೋಡುವಲ್ಲಿ ಯಾವುದೇ ತಪ್ಪು ಇದೆ ಎಂದು ನನಗೆ ಅನಿಸುವುದಿಲ್ಲ ಎಂದು ಅಭಿನವ್ ಗೊತ್ತಿಲ್ಲದಂತೆ ನಟಿಸಿದನು.
ನೀವು ಉದ್ದೇಶಪೂರ್ವಕವಾಗಿ ನನ್ನನ್ನು ಕೆರಳಿಸುತ್ತಿದ್ದೀರಲ್ಲವೇ? ಈಗ ನನ್ನನ್ನು ನೋಡುವುದರಲ್ಲಿ ಕೂಡ ನಿನಗೆ ತೊಂದರೆ ಆಗಲು ಶುರುವಾಯಿತೇ? ಹೇಳು, ಈಗ ಒಬ್ಬ ಪತಿ ತನ್ನ ಹೆಂಡತಿಯನ್ನು ನೋಡದಿದ್ದರೆ ಇನ್ಯಾರನ್ನು ನೋಡಬೇಕು ಎಂದು ಅಭಿನವ್ ನಗುತ್ತಾ ಹೇಳಿದಾಗ ಅದಿತಿ ಮತ್ತೊಮ್ಮೆ ಅವನ ಕಡೆಗೆ ತಿರುಗಿ ನೋಡಿದಳು. ಅದಿತಿಯ ದೃಷ್ಟಿ ತನ್ನ ಮೇಲೆ ಇದೆ ಎಂದು ತಿಳಿದ ಅಭಿನವ್, ಆದರೆ ಈಗಲ್ಲ, ಈಗ ನಮಗೆ ಸಾಕಷ್ಟು ಸಮಯವಿದೆ, ಸದ್ಯಕ್ಕೆ ನೀನು ತಯಾರಾಗು, ನಾವು ಹೊರಗೆ ಹೋಗುತ್ತಿದ್ದೇವೆ ಎಂದು ಹೇಳಿದನು. ಆಗ ಅದಿತಿ ನಿಟ್ಟುಸಿರು ಬಿಟ್ಟಳು. ಅಭಿನವ್ ಬೀರುವಿನಿಂದ ಅದಿತಿಗೆ ಸೀರೆಯನ್ನು ತೆಗೆದು ಅದನ್ನು ಧರಿಸಿಕೊಂಡು ತಯಾರಾಗಲು ಹೇಳಿದನು. ಆದರೆ ಅದಿತಿ ಆಶ್ಚರ್ಯ ಮತ್ತು ಗೊಂದಲದಿಂದ ಕೆಲವೊಮ್ಮೆ ಸೀರೆಯನ್ನು, ಕೆಲವೊಮ್ಮೆ ಅಭಿನವನನ್ನು ನೋಡಿದಳು. ಸೀರೆ ಉಡುವುದು ಅಗತ್ಯವೇ ಎಂದು ಅದಿತಿ ಸ್ವಲ್ಪ ಹಿಂಜರಿಯುತ್ತಾ ಕೇಳಿದಳು. ಉಡದಿರಲು ಕಾರಣ ಹೇಳು, ಆಮೇಲೆ ಅಗತ್ಯವೋ ಇಲ್ಲವೋ ಎಂದು ನಿರ್ಧರಿಸುತ್ತೇನೆ ಎಂದು ಅವನು ಅವಳ ಮುಖವನ್ನು ನೋಡುತ್ತಾ ಉತ್ತರಿಸಿದನು. ಅವನ ಉತ್ತರ ಕೇಳಿ ಅವಳು ತನ್ನ ತಲೆಯನ್ನು ಬಡಿದುಕೊಳ್ಳುವುದನ್ನು ಬಿಟ್ಟು ಬೇರೇನು ಮಾಡಲು ಸಾಧ್ಯವಾಗಲಿಲ್ಲ. ಆದರೂ ಅವಳು ಮುಖ ಸಿಂಡರಿಸಿಕೊಂಡು, ನನಗೆ ಸೀರೆ ಉಡಲು ಬರುವುದಿಲ್ಲ ಎಂದಳು. ಹಾಗಾದರೆ ನಿರ್ಧಾರವಾಯಿತು ಎಂದು ಹೇಳಿದನು. ಅದಿತಿ ನಿಟ್ಟುಸಿರು ಬಿಟ್ಟಳು. ಆದರೆ ಅಭಿನವನ ಮುಂದಿನ ಮಾತುಗಳನ್ನು ಕೇಳಿ ಅವಳು ಆಶ್ಚರ್ಯದಿಂದ ಅವನ ಕಡೆಗೆ ನೋಡಿದಳು. ಈಗ ನೀನು ಈ ಸೀರೆಯನ್ನು ಖಂಡಿತ ಉಡಬೇಕು, ಆದರೆ ನನಗೆ ಸೀರೆ ಉಡಲು ಬರುವುದಿಲ್ಲ ಎಂದು ನಾನು ಹೇಳಿದ್ದೇನಲ್ಲ. ನಿನಗೆ ಎಷ್ಟೋ ವಿಷಯಗಳು ಬರುವುದಿಲ್ಲ, ಚಿಂತಿಸಬೇಡ, ನಿಧಾನವಾಗಿ ನಾನು ಎಲ್ಲವನ್ನೂ ಕಲಿಸುತ್ತೇನೆ ಎಂದು ಅಭಿನವ್ ಒಂದು ಕೊಲೆಗಾರ ನಗುವಿನೊಂದಿಗೆ ಹೇಳಿದಾಗ ಅದಿತಿ ಅವನನ್ನು ದಿಟ್ಟಿಸಿ ನೋಡಿದಳು. ಆದರೆ ಸ್ವಲ್ಪ ನಕ್ಕಳು. ಅವನು ಅದಿತಿಯ ಹತ್ತಿರ ಬಂದಾಗ ಅದಿತಿ ತನ್ನಲ್ಲೇ ಕೂಗಿದಳು. ಅವಳು ಬೇಗನೆ, ನೀವು ನಿಲ್ಲಿ, ನಾನು ಬಾತ್ರೂಮ್ಗೆ ಹೋಗಿ ಪ್ರಯತ್ನಿಸುತ್ತೇನೆ, ಬಹುಶಃ ಕಟ್ಟಿಕೊಳ್ಳಬಹುದು ಎಂದಳು. ಯಾವ ಕೆಲಸಕ್ಕೆ ಯಾವುದೇ ಖಾತರಿ ಇಲ್ಲವೋ ಅದನ್ನು ಯಾಕೆ ಮಾಡಬೇಕು? ಹಾಗಿದ್ದರೂ ನಾನು ಸಮಯವನ್ನು ಹಾಳು ಮಾಡುವುದಿಲ್ಲ. ಈಗ ಈ ಸೀರೆಯನ್ನು ನಾನೇ ನಿನಗೆ ಉಡಿಸುತ್ತೇನೆ ಎಂದು ಅಭಿನವ್ ಹೇಳಿ ಅವಳನ್ನು ಒಂದು ಕ್ಷಣದಲ್ಲೇ ತಿರುಗಿಸಿದನು. ನೀವು ನನಗೆ ಕೇವಲ 5 ನಿಮಿಷ ಕೊಡಿ, ನಾನು ಈಗಲೇ ಈ ಸೀರೆಯನ್ನು ನಾನೇ ಉಡುತ್ತೇನೆ ಎಂದು ಅದಿತಿ ಕಷ್ಟಪಟ್ಟು ಹೇಳಿದಳು. ನಮಗೆ ಸಮಯದ ಕೊರತೆ ಇಲ್ಲವೇ ಇಲ್ಲ, ಸಂಪೂರ್ಣ ಆರಾಮವಾಗಿ ನಿನಗೆ ಈ ಸೀರೆಯನ್ನು ಉಡಿಸುತ್ತೇನೆ. ಈಗ ತಾನೇ ನೀವು ಸಮಯ ಹಾಳು ಮಾಡುವುದಿಲ್ಲ ಎಂದು ಹೇಳಿದ್ದೀರಲ್ಲ ಎಂದು ಅದಿತಿ ಹೇಳಿದಳು. ಮತ್ತು ಮುಂದಿನ ಕ್ಷಣ ಅಭಿನವ್ ಮತ್ತೊಮ್ಮೆ ಅವಳನ್ನು ತಿರುಗಿಸಿ, ನಿನ್ನ ಸಲುವಾಗಿ ನನ್ನನ್ನೇ ಹಾಳು ಮಾಡಿಕೊಳ್ಳುತ್ತೇನೆ, ಸಮಯ ಏನು ದೊಡ್ಡ ವಿಷಯ ಎಂದನು. ಅವನು ಲಂಗ ಕಟ್ಟಿಸಿ ಸೀರೆ ಉಡಿಸಲು ಶುರು ಮಾಡಿದನು. ಅವನ ಬೆರಳು ಕೂಡ ಅದಿತಿಯ ದೇಹವನ್ನು ಸ್ಪರ್ಶಿಸಲಿಲ್ಲ ಮತ್ತು ಅವನ ಕಣ್ಣುಗಳು ಮುಖವನ್ನು ಹೊರತುಪಡಿಸಿ ಬೇರೆಲ್ಲಿಯೂ ಬೀಳಲಿಲ್ಲ. ಸೀರೆಯ ಸೆರಗನ್ನು ಸರಿಯಾಗಿ ಮಾಡಿ ಅಭಿನವ್ ಎದ್ದು ನಿಂತು ಅವಳ ಕಣ್ಣುಗಳಲ್ಲಿ ನೋಡುತ್ತಾ ಅವಳ ಹಣೆಯನ್ನು ಮುತ್ತಿಟ್ಟು, ನನಗೆ ನಿನ್ನ ದೇಹಕ್ಕಿಂತ ಮೊದಲು ನಿನ್ನ ಮನಸ್ಸಿನ ಮೇಲೆ ನನ್ನ ಹಕ್ಕು ಬೇಕು. ಯಾವ ದಿನ ನೀನು ನನ್ನ ಮುಂದೆ ಎಲ್ಲ ಪರಿಸ್ಥಿತಿಯಲ್ಲಿಯೂ ಆರಾಮವಾಗಿ ಭಾವಿಸುತ್ತೀಯೋ ನನಗೆ ಆ ದಿನದವರೆಗೂ ಕಾಯಬೇಕಿದೆ ಎಂದನು. ಅದಿತಿ ಅವನನ್ನೇ ನೋಡುತ್ತಾ ನಿಂತು ಹೋದಳು. ಅವಳ ಕಣ್ಣುಗಳು ತುಂಬಿದ್ದವು. ಬೆಳಿಗ್ಗೆಯಿಂದ ಮನಿಷಾಳ ಮಾತುಗಳು ಅವಳ ಮನಸ್ಸನ್ನು ಕೆಡಿಸುತ್ತಿದ್ದವು. ಅಭಿನವನ ಜೀವನದಲ್ಲಿ ಅನೇಕ ಹುಡುಗಿಯರು ಬಂದರು ಮತ್ತು ಹೋದರು ಮತ್ತು ಅವಳಿಗೂ ಈಗ ಅದೇ ಆಗುತ್ತದೆ ಎಂದು ಅವನು ಹೇಳಿದ್ದು ಅವಳನ್ನು ತುಂಬಾ ಅಸಮಾಧಾನಗೊಳಿಸಿತ್ತು. ಆದರೆ ಈಗ ಅವಳಿಗೆ ಸ್ವಲ್ಪ ಸಮಾಧಾನ ಸಿಕ್ಕಿತು. ಅಭಿನವನ ಸಾಮೀಪ್ಯ ಯಾವಾಗಲೂ ಅವಳನ್ನು ಶಾಂತಗೊಳಿಸುತ್ತಿತ್ತು. ಅವನ ಪ್ರೀತಿ ಅವಳ ಕಣ್ಣುಗಳಲ್ಲಿ ಗೋಚರಿಸುತ್ತಿತ್ತು. ಅದನ್ನು ನೋಡಿದ ನಂತರ ಬೇರೆಯವರ ಮಾತುಗಳಿಗೆ ಯಾವುದೇ ಬೆಲೆ ಇರಲಿಲ್ಲ. ಸೀರೆ ಉಟ್ಟು ಮುಗಿಯಿತು.
ಅಭಿನವ್ ಅವಳಿಂದ ಸ್ವಲ್ಪ ದೂರ ಸರಿದು ಅವಳನ್ನು ನೋಡಲಾರಂಭಿಸಿದನು. ಅದಿತಿ ಅಭಿನವ್ಗೆ ಹೋಲಿಸಿದರೆ ಬಹಳ ತೆಳ್ಳಗಿದ್ದಳು. ಆದರೆ ಸೀರೆಯಿಂದ ಅವಳ ದೇಹ ಸಂಪೂರ್ಣವಾಗಿ ಅಂದವಾಗಿ ಕಾಣಿಸುತ್ತಿತ್ತು. ಕನ್ನಡಿಯಲ್ಲಿ ಅದಿತಿ ತನ್ನನ್ನು ತಾನು ನೋಡಿಕೊಂಡಳು. ಅವಳ ಮುಖದಲ್ಲಿ ಅಮೂಲ್ಯವಾದ ನಗು ಇತ್ತು. ಆದರೆ ಮುಂದಿನ ಕ್ಷಣ ಕನ್ನಡಿಯಲ್ಲಿ ಅವಳ ದೃಷ್ಟಿ ಹಿಂದಿನ ಗೋಡೆಯ ಮೇಲಿದ್ದ ಚಿತ್ರಗಳ ಮೇಲೆ ಬಿದ್ದಿತು. ಅದರಲ್ಲಿ ಆ ಹುಡುಗಿಯು ಸೀರೆ ಉಟ್ಟಿದ್ದಳು. ಅದನ್ನು ನೋಡಿದ ತಕ್ಷಣ ಅವಳ ನಗು ಮಾಯವಾಯಿತು. ಅವಳ ಹೃದಯ ಕುಗ್ಗಿತು. ಅವಳು ಅಭಿನವ್ ಕಡೆಗೆ ತಿರುಗಿ ಅವನನ್ನು ಸೂಕ್ಷ್ಮವಾಗಿ ನೋಡಲಾರಂಭಿಸಿದಳು. ಅಭಿನವ್ ನಗುತ್ತಾ ಅವಳನ್ನು ನೋಡುತ್ತಿದ್ದನು. ಆದರೆ ಅವಳ ಮುಖದ ಭಾವನೆಗಳನ್ನು ನೋಡಿ ಅವನು ಅವಳ ಹತ್ತಿರ ಬಂದು, ಏನಾಯಿತು, ನೀವು ಸೀರೆ ಉಡಲು ಎಲ್ಲಿ ಕಲಿತೀರಿ ಎಂದು ಅದಿತಿಯ ಪ್ರಶ್ನೆಗೆ ಅವನು ಸ್ವಲ್ಪ ಆಶ್ಚರ್ಯಗೊಂಡನು. ಇದನ್ನು ಬಿಡು ಬೇಬಿ ಡಾಲ್, ಈಗ ಉತ್ತರ ಇದು. ಇನ್ನು ಮುಂದೆ ನಾನು ಮಾತ್ರ ನಿನಗೆ ಸೀರೆ ಉಡಿಸುತ್ತೇನೆ ಎಂದಾಗ ಅವರಿಗೂ ನೀವು ಇದೇ ರೀತಿ ಪ್ರೀತಿಯಿಂದ ಸೀರೆ ಉಡಿಸುತ್ತಿದ್ದೀರಾ? ಅದಿತಿ ಆ ಚಿತ್ರಗಳ ಕಡೆಗೆ ನೋಡುತ್ತಾ ಹೇಳಿದಳು. ಅವಳ ಹೃದಯದಲ್ಲಿ ನೋವು ಏಳುತ್ತಿತ್ತು. ನಾನು ಈ ಪ್ರಶ್ನೆಗೆ ಉತ್ತರಿಸುವುದು ಅಗತ್ಯವೆಂದು ಭಾವಿಸುವುದಿಲ್ಲ ಮತ್ತು ನಾನು ಯಾರೊಂದಿಗೆ ಯಾವಾಗ ಏನು ಮಾಡಿದ್ದೇನೆ ಎಂಬುದು ನಿನಗೆ ಯಾವುದೇ ವ್ಯತ್ಯಾಸವನ್ನುಂಟು ಮಾಡಬಾರದು ಅಥವಾ ಅದನ್ನು ತಿಳಿದುಕೊಳ್ಳುವುದು ನಿನಗೆ ಅಗತ್ಯವಿಲ್ಲ ಎಂದು ಅಭಿನವ್ ಸ್ವಲ್ಪ ಕೋಪದಿಂದ ಹೇಳಿದನು. ಅವನ ಮಾತು ಕೇಳಿ ಅದಿತಿಯ ಕಣ್ಣುಗಳಲ್ಲಿ ತೇವ ಬಂದು, ಹಾಗಾದರೆ ನಾಳೆ ನಿಮ್ಮ ಜಾಗದಲ್ಲಿ ಬೇರೊಬ್ಬರು ನನಗೆ ಹೇಗೆ ಸೀರೆ ಉಡಿಸಿದರೆ ನಿಮಗೂ ಯಾವುದೇ ವ್ಯತ್ಯಾಸವಾಗುವುದಿಲ್ಲವೇ ಎಂದಳು. ಅವಳು ಹೀಗೆ ಹೇಳುತ್ತಿದ್ದಂತೆ ಅಭಿನವ್ ಮತ್ತೊಮ್ಮೆ ಕೋಪದಿಂದ ನಡುಗಲು ಶುರು ಮಾಡಿದನು. ಅಭಿನವ್ ಅದಿತಿಯನ್ನು ಗೋಡೆಗೆ ಒರಗಿಸಿ ನಿಲ್ಲಿಸಿ ಅತ್ಯಂತ ಕೋಪದಿಂದ ಅವಳನ್ನು ದಿಟ್ಟಿಸುತ್ತಿದ್ದನು. ನಿನ್ನ ಹತ್ತಿರ ಬರುವುದು ದೂರವಿರಲಿ, ನಿನ್ನನ್ನು ಹೀಗೆ ನೋಡುವ ಹಕ್ಕು ಕೂಡ ಯಾರಿಗೂ ಇಲ್ಲ ಮತ್ತು ನನ್ನ ಜಾಗದಲ್ಲಿ ಬೇರೊಬ್ಬರು ನಿನ್ನನ್ನು ಹೀಗೆ ಸ್ಪರ್ಶಿಸಿದರೂ ಅದು ಅವನ ಕೊನೆಯ ದಿನವಾಗಿರುತ್ತದೆ ಎಂದು ಅಭಿನವ್ ಕೋಪದಿಂದ ನಗುತ್ತಾ ಹೇಳಿದನು. ಅವನ ಮಾತು ಕೇಳಿ ಅದಿತಿ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ಲಘುವಾಗಿ ನಕ್ಕು, ನೀವು ನನ್ನ ಮೇಲೆ ನಿಮ್ಮ ಹಕ್ಕನ್ನು ಸಾಧಿಸಿದ್ದೀರಿ, ಆದರೆ ನಿಮ್ಮ ಬಗ್ಗೆ ಏನಾದರೂ ತಿಳಿದುಕೊಳ್ಳುವ ಹಕ್ಕು ನನಗಿಲ್ಲವೇ? ಚಿತ್ರಗಳಲ್ಲಿ ನಿಮ್ಮೊಂದಿಗೆ ಇರುವವರು ಯಾರು? ನೀವು ಅವರನ್ನು ಹೇಗೆ ಪ್ರೀತಿಸುತ್ತಿದ್ದೀರಾ ಮತ್ತು ಎಂದಿಗೂ ನೀವು ಅವರನ್ನು ಪ್ರೀತಿಸುತ್ತೀರಾ? ನೀವು ನನಗೆ ನೀಡುತ್ತಿರುವ ಪ್ರೀತಿಗೆ ಅವರಿಗೂ ಎಂದಾದರೂ ಹಕ್ಕು ಇತ್ತೇ? ಅದಿತಿ ಮಾತನಾಡುತ್ತಾ ಹೋದಂತೆ ಅಭಿನವನ ಮುಖದ ನರಗಳು ಉಬ್ಬುತ್ತಾ ಹೋದವು. ಅವನ ಕೋಪ ಹೆಚ್ಚಾಗುತ್ತಾ ಹೋಯಿತು. ಅದಿತಿ ಇನ್ನೂ ಏನಾದರೂ ಮಾತನಾಡಲು ಹೋದಳು. ಆದರೆ ಮಧ್ಯದಲ್ಲಿ ಅವಳನ್ನು ತಡೆದು ಅಭಿನವ್ ಅವಳ ಮಾತನ್ನು ನಿಲ್ಲಿಸಿದನು. ಈ ಬಾರಿ ಪ್ರೀತಿಯಲ್ಲ, ಕೇವಲ ಕೋಪವಿತ್ತು. ಅದನ್ನು ಅದಿತಿ ಕೂಡ ಅನುಭವಿಸುತ್ತಿದ್ದಳು. 2-3 ನಿಮಿಷಗಳ ನಂತರ ಅಭಿನವ್ ಅವಳಿಂದ ದೂರ ಸರಿದನು ಮತ್ತು ಮತ್ತೊಮ್ಮೆ ಅವಳನ್ನು ಅಸಮಾಧಾನದಿಂದ ನೋಡಲಾರಂಭಿಸಿದನು. ಅದಿತಿ ಕೂಡ ಅವನನ್ನು ಕೋಪ ಮತ್ತು ಅಸಮಾಧಾನದಿಂದ ನೋಡುತ್ತಿದ್ದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ಇತ್ತು. ಅವಳನ್ನು ಹಾಗೆಯೇ ಕೋಪದಿಂದ ನೋಡುತ್ತಾ ಅಭಿನವ್ ಕೋಣೆಯಿಂದ ಹೊರಗೆ ಹೋದನು ಮತ್ತು ಹೋಗುವಾಗ ಬಾಗಿಲು ಮುಚ್ಚಿದನು. ಅವನ ಈ ವರ್ತನೆಯಿಂದ ಅದಿತಿಗೆ ತುಂಬಾ ಕೆಟ್ಟದಾಗಿ ಅನಿಸಿತು. ಅವಳ ಹೃದಯ ಈಗಷ್ಟೇ ಸಂತೋಷದಿಂದ ನರ್ತಿಸುತ್ತಿತ್ತು. ಆದರೆ ಮತ್ತೊಮ್ಮೆ ಅದು ಒಡೆದು ಹೋಗಿತ್ತು. ಅವಳು ಗೋಡೆಗೆ ಒರಗಿ ಕೆಳಗೆ ನೆಲದ ಮೇಲೆ ಕುಳಿತು ಜೋರಾಗಿ ಅಳಲಾರಂಭಿಸಿದಳು. ನೀವು ನನ್ನನ್ನು ಪ್ರೀತಿಸುವುದಿಲ್ಲ, ಪ್ರೀತಿಸಿದ್ದರೆ ಹೀಗೆ ನೋವು ಕೊಡುತ್ತಿರಲಿಲ್ಲ.
ಈ ಕೋಣೆಯಲ್ಲಿರುವ ಪ್ರತಿಯೊಂದು ಚಿತ್ರದಲ್ಲೂ ನಿಮ್ಮ ಮತ್ತು ಈ ಹುಡುಗಿಯ ಇಬ್ಬರ ನಗು ಕೂಡ ನೀವು ಅವರೊಂದಿಗೆ ಎಷ್ಟು ಸಂತೋಷವಾಗಿದ್ದೀರಿ ಎಂಬುದನ್ನು ತೋರಿಸುತ್ತಿದೆ ಮತ್ತು ಅವರು ನಿಮ್ಮೊಂದಿಗೆ ಎಷ್ಟು ಸಂತೋಷವಾಗಿದ್ದರು ಎಂಬುದನ್ನು. ಮತ್ತು ಈ ಸಂತೋಷಕ್ಕೆ ಕಾರಣ ಕೇವಲ ಪ್ರೀತಿ ಎಂದು ನನಗೆ ಅನಿಸುತ್ತಿದೆ. ಅದು ನಿಮ್ಮಿಬ್ಬರ ನಡುವೆ ಇತ್ತು ಮತ್ತು ಅದು ಬಹುಶಃ ನಮ್ಮ ನಡುವೆ ಎಂದಿಗೂ ಇರಲು ಸಾಧ್ಯವಿಲ್ಲ ಎಂದು ಅವಳು ಅಳುತ್ತಾ ಆ ಚಿತ್ರಗಳನ್ನು ನೋಡಿ ಹೇಳಿದಳು. ಅಭಿನವ್ ಕೋಣೆಯಿಂದ ಹೊರಗೆ ಬಂದಾಗ ಮನೆಯಿಂದ ಹೊರಗೆ ಬರುವ ಮೊದಲು ಮನಿಷಾಳನ್ನು ಡಿಕ್ಕಿ ಹೊಡೆದನು. ಅಭಿನವ್ ಅವರೇ, ನೀವು ಈ ಸಮಯದಲ್ಲಿ ಇಲ್ಲಿ ಎಂದು ಅವಳು ಮೊದಲು ಅಭಿನವನನ್ನು ಮತ್ತು ನಂತರ ಅಭಿನವನ ಕೋಣೆಯ ಕಡೆಗೆ ನೋಡುತ್ತಾ ಹೇಳಿದಳು. ರಾತ್ರಿ ಮನೆಗೆ ಬಾರದವನು ಈಗ ಹಗಲಿನಲ್ಲಿಯೂ ಮನೆಯ ಸುತ್ತಲೂ ಸುತ್ತಾಡುತ್ತಿದ್ದಾನೆ ಎಂದು ಅವಳು ಆಶ್ಚರ್ಯ ಮತ್ತು ಗೊಂದಲಕ್ಕೊಳಗಾಗಿದ್ದಳು. ಏನಾದರೂ ಹೇಳುವ ಮೊದಲೇ ಅಭಿನವ್ ಅವಳ ಕೆನ್ನೆಗೆ ಜೋರಾಗಿ ಕಪಾಳ ಮೋಕ್ಷ ಮಾಡಿದನು. ಮನಿಷಾಳಿಗೆ ತಾನು ಯಾವ ತಪ್ಪು ಮಾಡಿದೆ ಎಂದು ಅರ್ಥವಾಗಲಿಲ್ಲ. ಆದರೆ ಮುಂದಿನ ಕ್ಷಣ ಅಭಿನವ್, ಇಂದಿನ ನಂತರ ನನ್ನ ಕೋಣೆಗೆ ಹೋಗಲು ಮತ್ತು ನನ್ನ ಹೆಂಡತಿಗೆ ಏನಾದರೂ ಹೇಳಲು ಧೈರ್ಯ ಮಾಡಬೇಡ ಎಂದು ಹೇಳಿದಾಗ ಅವಳಿಗೆ ಎಲ್ಲವೂ ಅರ್ಥವಾಯಿತು. ಆ ಕಪಾಳ ಮೋಕ್ಷ ಎಷ್ಟು ಜೋರಿತ್ತೆಂದರೆ ಮನಿಷಾ ಜೋರಾಗಿ ಕಿರುಚಿದಳು ಮತ್ತು ನೆಲದ ಮೇಲೆ ಬಿದ್ದಳು. ಅವಳ ಕೆನ್ನೆಯ ಮೇಲೆ ಅಭಿನವ್ನ 5 ಬೆರಳುಗಳು ಮುದ್ರೆ ಹಾಕಿದಂತೆ ಮೂಡಿದ್ದವು. ಅವಳು ಹಾಗೆಯೇ ಅಭಿನವನ ನೋಡುತ್ತಾ ನಿಂತು ಹೋದಳು ಮತ್ತು ಅಭಿನವ್ ಮನೆಯಿಂದ ಹೊರಗೆ ಹೋದನು. ಮೇಲಿನಿಂದ ಇವೆಲ್ಲವನ್ನು ರೋಹಿಣಿಯವರು ನೋಡುತ್ತಿದ್ದರು ಮತ್ತು ಅವರ ಮುಖವು ತೊಂದರೆಗಳಿಂದ ತುಂಬಿತ್ತು. ಶಾಂತ ಸಮುದ್ರದಲ್ಲಿ ಮತ್ತೊಮ್ಮೆ ಅಲೆಗಳು ಏಳಲು ಶುರು ಮಾಡಿದವು. ಈ ಅಲೆಗಳು ಚಂಡಮಾರುತವನ್ನು ತರುವ ಮೊದಲು ಅವುಗಳನ್ನು ಶಾಶ್ವತವಾಗಿ ಶಾಂತಗೊಳಿಸಬೇಕು ಮತ್ತು ಅವುಗಳನ್ನು ಒಬ್ಬನೇ ಒಬ್ಬ ವ್ಯಕ್ತಿ ಮಾತ್ರ ಶಾಂತಗೊಳಿಸಬಲ್ಲನು ಎಂದು ಅವರ ಮನಸ್ಸಿನಲ್ಲಿ ಹೇಳಿಕೊಂಡರು. ಮಧ್ಯಾಹ್ನದಿಂದ ಸಂಜೆಯಾಗಿತ್ತು ಮತ್ತು ಅಭಿನವ್ ಇನ್ನೂ ಹಿಂತಿರುಗಿರಲಿಲ್ಲ. ಮುಂದುವರಿಯುವುದು.